ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಇವತ್ತು ಏನಾದ್ರೂ ಸಹಾಯ ಸಿಗಬಹುದಾ ಅಂತ ಕರ್ನಾಟಕದ ಪ್ರವಾಹ ಪೀಡಿತರು ಆಸೆ ಕಂಗಳಿಂದ ನೋಡ್ತಿದ್ದಾರೆ. ಯಾಕಂದ್ರೆ ಇವತ್ತು ಒಂದೇ ದಿನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಬೆಳಗ್ಗೆ 10:30ಕ್ಕೆ ಸಿಎಂ ಬಿಎಸ್ವೈ ನೇತೃತ್ವದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೆದ್ರೆ, ಅತ್ತ ದೆಹಲಿಯಲ್ಲಿ ಮೋದಿ ಸರ್ಕಾರದ ಕ್ಯಾಬಿನೆಟ್ ಸಭೆ ನಡೆಯಲಿರುವಂತದ್ದು. ಕೇಂದ್ರ ಸರ್ಕಾರ ಕರ್ನಾಟಕ ಪ್ರವಾಹಕ್ಕೆ ಪರಿಹಾರವನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಲ್ಲದೆ ಕೇಂದ್ರ ಸರ್ಕಾರ 7ನೇ ವೇತನ ಆಯೋಗ ಜಾರಿ ಮಾಡುವಂತ ಸಾಧ್ಯತೆ ಇದೆ. ಜಾರಿಯಾದ್ರೆ 1 ಕೋಟಿಗೂ ಅಧಿಕ ಕೇಂದ್ರ ಸರ್ಕಾರದ ನೌಕರರು ಹಾಗೂ ಪಿಂಚಣಿದಾರರ ಡಿಎ ಮತ್ತು 5% ಹೆಚ್ಚಾಗಲಿದೆ. ನೌಕರರ ಸಂಬಳ 900 ರೂಪಾಯಿಯಿಂದ 12,000 ರೂಪಾಯಿಯ 500 ರೂಪಾಯಿವರೆಗೂ ಏರಿಕೆ ಆಗಲಿರುವಂತದ್ದು. ಆದರೆ ಚುನಾವಣೆ ಘೋಷಣೆ ಆಗಿರೋದ್ರಿಂದ ಚುನಾವಣಾ ಆಯೋಗದ ಅನುಮತಿ ಸಿಕ್ಕರೆ ಮಾತ್ರ ಕೇಂದ್ರ ಸರ್ಕಾರ ಈ ಘೋಷಣೆಯನ್ನ ಮಾಡಲಿದೆ ಅಂತ ಹೇಳಲಾಗ್ತದೆ. ಇನ್ನು ರಾಜ್ಯ ಸಚಿವ ಸಂಪುಟದಲ್ಲಿ ಆಶಾ ಕಾರ್ಯಕರ್ತೆಯರ ಗೌರವಧನ 500 ರೂಪಾಯಿ ಹೆಚ್ಚಿಸಿ ಘೋಷಣೆ ಮಾಡಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಜಮಖಂಡಿಯಲ್ಲಿ 100 ಹಾಸಿಗೆಗಳ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ವಸತಿ ಗೃಹಗಳನ್ನ ನಿರ್ಮಿಸೋದಕ್ಕೆ 20.90 ಕೋಟಿ ರೂಪಾಯಿ ಅನುಮೋದನೆ ಕೊಡೋದು ಸೇರಿದಂತೆ ಒಂದಷ್ಟು ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳಲಿದೆ ರಾಜ್ಯ ಸರ್ಕಾರ. ಇನ್ನು ನೆರೆ ಪರಿಹಾರದ ಬಗ್ಗೆ ಚಿಕ್ಕೋಡಿಯಲ್ಲಿ ಪ್ರತಿಕ್ರಿಯಿಸಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಸರ್ವೆ ಆಗಬೇಕು, ಹಾನಿ ಬಗ್ಗೆ ಮಾಹಿತಿ ಸಿಗಬೇಕು, ಅದು ಕೇಂದ್ರಕ್ಕೆ ತಲುಪಿದ ನಂತರ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ದಾರೆ.
ಅಷ್ಟು ಜನ ಕೇಳ್ತಾ ಇದ್ದಾರೆ, ನಾನು ಇವತ್ತು ಇಲ್ಲಿ ಬಂದಿದ್ದೇನೆ, ಕೇಂದ್ರದಿಂದ ಪರಿಹಾರ ಯಾಕೆ ಬಂದಿಲ್ಲ, ಕೇಂದ್ರದಿಂದ ಪರಿಹಾರ ಯಾಕೆ ಬಂದಿಲ್ಲ? ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಅನುದಾನವನ್ನು ರಾಜ್ಯಕ್ಕೆ ಬೇಕಾದಷ್ಟು ಅನುದಾನವನ್ನು ನಾನು ಕೇಂದ್ರದಿಂದ ಕೊಡ್ತೇನೆ, ರಾಜ್ಯ ಸರ್ಕಾರ ಯಾವುದೇ ತೀರ್ಮಾನಗಳನ್ನು ತಗೊಳ್ಬಹುದು ಅಂತ ಹೇಳಿದ್ದಾರೆ. ಹಾಗಾಗಿ ಯಡಿಯೂರಪ್ಪ ಯಾವ ಯಾವ ಅನುದಾನಗಳನ್ನು ಕೊಟ್ಟಿದ್ದಾರೆ ಅದೆಲ್ಲವನ್ನ ಕೇಂದ್ರ ಸರ್ಕಾರ ಕೊಡುತ್ತೆ. ಹಾಗಾಗಿ ಯಾರಿಗೂ ಭಯ ಬೇಡ, ಪೂರ್ಣ ಪ್ರಮಾಣದಲ್ಲಿ ನಮ್ಮ ಸರ್ಕಾರ ಕೊಡುತ್ತೆ. ಬಹಳಷ್ಟು ಜನ ಕೇಳ್ತಾ ಇದ್ದಾರೆ.
ರಾಜ್ಯ ಬಿಜೆಪಿಯಲ್ಲಿ ಸಿಎಂ ಬಿಎಸ್ವೈ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮಧ್ಯೆ ಮುಸುಕಿನ ಗುದ್ದಾಟ ನಡೀತಿರೋದು ಗುಟ್ಟಾಗಿ ಉಳಿದಿಲ್ಲ. ಬಿಜೆಪಿ ಪದಾಧಿಕಾರಿಗಳ ಆಯ್ಕೆ ಆಗಿರ್ಬೋದು, ಹಾಗೆ ಬಿಬಿಎಂಪಿ ಚುನಾವಣೆಯಿಂದ ಸಿಎಂ ಹಾಗೂ ರಾಜ್ಯಾಧ್ಯಕ್ಷರ ನಡುವೆ ಮುನಿಸು ಹೆಚ್ಚಾಗಿತ್ತು. ಇಬ್ಬರ ಮಧ್ಯೆ ಸಂಬಂಧ ಹಳಸಿದೆ ಅಂತೆಲ್ಲ ವರದಿ ಆಗ್ತಾ ಇದೆ. ಹೀಗಾಗಿ ಈ ಆಂತರಿಕ ಸಂಘರ್ಷವನ್ನ ದೂರ ಮಾಡಲಿಕ್ಕೆ ಮುಂದಾಗಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ಕಟೀಲ್ ಇವತ್ತು ಬೆಳಗ್ಗೆ 9 ಗಂಟೆಗೆ ಸಿಎಂ ಯಡಿಯೂರಪ್ಪ ಅವರನ್ನ ಭೇಟಿಯಾಗ್ತಿದ್ದಾರೆ. ಡಾಲರ್ಸ್ ಕಾಲೋನಿಯ ಸಿಎಂ ನಿವಾಸದಲ್ಲಿ ಉಭಯ ನಾಯಕರ ಸೌಜನ್ಯದ ಭೇಟಿ ನಡೆಯಲಿದೆ. ಇಬ್ಬರು ಒಟ್ಟಿಗೆ ಕಾಣಿಸಿಕೊಂಡು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಚಿಕ್ಕೋಡಿಯಲ್ಲಿ ಗಾಂಧೀಜಿ ಕಾರ್ಯಕ್ರಮದಲ್ಲಿ ಮಾತನಾಡಿದಂತ ನಳಿನ್, ಬಿಜೆಪಿಗೆ ಬಿಎಸ್ವೈ ಅವರೇ ಸುಪ್ರೀಂ ನಾಯಕ, ನಾನು ದಿನಾಲೂ ಕೂಡ 2 ಬಾರಿ ಬಿಎಸ್ವೈ ಜೊತೆ ಮಾತನಾಡ್ತಾನೆ, ಯಾರು ಏನ್ ಬೇಕಾದ್ರೂ ಬರ್ಕೊಳ್ಳಿ ಅಂತ ಹೇಳಿದ್ರು.
ನಳಿನ್ ಕುಮಾರಿಗೂ ಯಡಿಯೂರಪ್ಪರಿಗೂ ಜಟಾಪಟಿ, ಯಡಿಯೂರಪ್ಪರಿಗೂ ನಳಿನ್ ಕುಮಾರಿಗೂ ಜಟಾಪಟಿ. ಎಲ್ಲಿ ಇವರು ಬ್ರಹ್ಮರಾಗಿದ್ರ ನನಗೆ ಗೊತ್ತಿಲ್ಲ, ಎಲ್ಲಿ ಕನಸುಗಳನ್ನು ಕಂಡ್ರ. ನಾನು ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಮಾರ್ಗದರ್ಶನ ಮಾಡತಕ್ಕಂಥ ಈ ರಾಜ್ಯದ ಶ್ರೇಷ್ಠ ನಾಯಕ ಯಡಿಯೂರಪ್ಪ. ಯಡಿಯೂರಪ್ಪ ನನ್ನ ಜೀವನದಲ್ಲಿ ನನಗೆ ನಿರಂತರವಾಗಿ ಪ್ರೇರಣೆ ಕೊಟ್ಟಿರ್ತಕ್ಕಂಥ ನಾಯಕ ಅದು ಯಡಿಯೂರಪ್ಪರು. ನನ್ನ ಪ್ರತಿಯೊಂದು ದಿನದಲ್ಲೂ ನಾನು ದಿನಕ್ಕೆ 2 ಬಾರಿ ಯಡಿಯೂರಪ್ಪರ ಜೊತೆ ಮಾತುಕತೆಯನ್ನು ಮಾಡ್ತೇನೆ. ಯಡಿಯೂರಪ್ಪರ ಮಾರ್ಗದರ್ಶನವನ್ನು ನಿರಂತರವಾಗಿ ಪಡಿತೇನೆ. ಪಕ್ಷದ ಪದಾಧಿಕಾರಿಗಳನ್ನ ಮಾಡಬೇಕಿದ್ರೆ ನಾವು ಯಡಿಯೂರಪ್ಪರ ಮಾಹಿತಿಗಳನ್ನು ತಗೊಳ್ತೇವೆ. ಯಾಕೆ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸುಪ್ರೀಂ ನಾಯಕ ಯಾರು ಹೇಳಿದ್ರೆ ಅದು ಯಡಿಯೂರಪ್ಪ. ಯಾರು ಪ್ರಶ್ನೆ ಇಲ್ಲ, ಯಾರು ಪ್ರಶ್ನೆ ಇಲ್ಲ. ಯಾರು ಬೇಕಾದ್ರೂ ಏನು ಮಾಡ್ಕೊಳ್ಳಿ, ಯಾಕೆ ನಮಗೆ ಇಲ್ಲ. ನಾನು ಕಾರ್ಯಕರ್ತರಿಗೆ ಎದೆ ತಟ್ಟಿ ಹೇಳಬಲ್ಲೆ, ಯಡಿಯೂರಪ್ಪರ ಆಶೀರ್ವಾದದಿಂದ ಇವತ್ತು ನಾನು ರಾಜ್ಯಾಧ್ಯಕ್ಷನಾಗಿದ್ದೇನೆ. ನನ್ನ ಗುರಿ ಇರ್ತಕ್ಕಂಥದ್ದು ಯಾವುದು? ಯಡಿಯೂರಪ್ಪ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಲ ಕೊಡ್ತಕ್ಕಂಥ ಜವಾಬ್ದಾರಿ ನನ್ನದು. ಸಾವಿರ ಸಾವಿರ ಕಾರ್ಯಕರ್ತರ ಅವ್ರ ಜೊತೆ.
ರಾತ್ರಿ ಆದ್ರೆ ಸಾಕು ಸಿಲಿಕಾನ್ ಸಿಟಿಯಲ್ಲಿ ವರುಣನ ಅಬ್ಬರ ಜೋರಾಗ್ತಾ ಇದೆ. ಬೆಂಗಳೂರಲ್ಲಿ ಸತತ ಎರಡನೇ ರಾತ್ರಿಯೂ ಕೂಡ ಮಳೆ ಅವಾಂತರ ಮಾಡಿದೆ. ನಗರದ ಹಲವೆಡೆ ಸುರಿದಂತ ಭಾರೀ ಮಳೆಗೆ ಹಲವು ರಸ್ತೆಗಳು ಜಲಾವೃತವಾಗಿತ್ತು. ಸವಾರರು ಪರದಾಡಿದ್ರು. ಮರಗಳು ಧರೆಗೆ ಉರುಳಿವೆ. ಸಿವಿ ರಾಮನ್ ನಗರದ ಬೆನ್ನಿಗಾನಹಳ್ಳಿ ರೈಲ್ವೆ ಬ್ರಿಡ್ಜ್ ಮಳೆ ನೀರಿನಲ್ಲಿ ಜಲಾವೃತವಾಗಿತ್ತು. ಇದರಿಂದ ವಾಹನ ಸವಾರರು ಬ್ರಿಡ್ಜ್ ದಾಟುವುದಕ್ಕೆ ಹರಸಾಹಸ ಮಾಡಿದ್ರು. ಇನ್ನು ಕೆಆರ್ ಪುರದ ರೈಲ್ವೆ ಬ್ರಿಡ್ಜ್ ಅಂಡರ್ ಪಾಸ್ ಮತ್ತು ಬಸ್ ಸ್ಟ್ಯಾಂಡ್ಗೆ ನೀರು ನುಗ್ಗಿತ್ತು. ಅತ್ತ ಕೋರಮಂಗಲ ಫಸ್ಟ್ ಬ್ಲಾಕ್ನಲ್ಲಿ ಮರ ಉರುಳಿರೋದ್ರಿಂದ ಸಂಚಾರ ಬಂದ್ ಆಗಿತ್ತು. ಇನ್ನು ಬನಶಂಕರಿ, ಯಲಹಂಕ ಕಾರ್ಪೊರೇಷನ್, ಮೆಜೆಸ್ಟಿಕ್, ಶಾಂತಿನಗರ ಸುತ್ತಮುತ್ತ ಧಾರಾಕಾರ ಮಳೆ ಸುರಿದಿದೆ. ಅತ್ತ ಕೋಲಾರದಲ್ಲೂ ಕೂಡ ಮಳೆರಾಯ ಕಾಟ ಕೊಟ್ಟಿದ್ದಾರೆ. ಕೋಲಾರ ನಗರದ ಕೀಲುಕೋಟೆ ಮತ್ತು ಖಾದ್ರಿಪುರಕ್ಕೆ ಸಂಪರ್ಕಿಸುವಂತ ರೈಲ್ವೆಯ ಅಂಡರ್ ಪಾಸ್ ಜಲಾವೃತ ಆಗಿತ್ತು. ವಾಹನ ಸವಾರರು ಗಾಡಿಗಳನ್ನ ರಸ್ತೆಯಲ್ಲೇ ನಿಲ್ಲಿಸಿ ಗಂಟೆಗಟ್ಟಲೆ ನಿಂತಿದ್ರು. ನೀರನ್ನ ದಾಟ್ಲು ಹೋಗಿ ಕೆಲ ವಾಹನಗಳು ಮಧ್ಯದಲ್ಲೇ ಜಾಮಾದ ಘಟನೆಯೂ ಕೂಡ ನಡೆದಿದೆ.
ಅದಕ್ಕೆ ಹೇಳ್ತಾರೆ.
ಇದು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಗ್ರಾಮದ ಪಕ್ಕದಲ್ಲೇ ಇರುವಂತ ಪೊಲೀಸ್ ಸ್ಟೇಷನ್. ಇಲ್ಲಿ ರಾತ್ರಿಯಿಂದ ಬೆಳಗ್ಗೆ 7 ಗಂಟೆವರೆಗೂ ಸಂಚರಿಸುವಂತ ಪ್ರತಿ ಲಾರಿಯು ಕೊಡ್ಲೇಬೇಕು ಮಾಮೂಲಿಯನ್ನ. ಪೊಲೀಸ್ ಪೇದೆಗಳೇ ಠಾಣೆ ಎದುರು ನಿಂತು ವಸೂಲಿ ಮಾಡ್ತಾರೆ. News18 Kannada ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿದೆ ಪೊಲೀಸರ ಡೇ ಅಂಡ್ ನೈಟ್ ವಸೂಲಿ.
ಹೊಸ ಮೋಟಾರು ಕಾಯ್ದೆ ಜಾರಿಯಾದ ನಂತರ ಪೊಲೀಸರು ಅದನ್ನೇ ಬಂಡವಾಳ ಮಾಡಿಕೊಂಡಿದ್ದಾರಾ ಎನ್ನುವ ಅನುಮಾನ ಕಾಡ್ತಿದೆ. ಯಾಕಂದ್ರೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಪೊಲೀಸ್ ಠಾಣೆ ರೋಲ್ ಕಾಲ್ ಕೇಂದ್ರವಾಗಿ ಮಾರ್ಪಟ್ಟಿದೆ. ವರೆಗೂ ಪೊಲೀಸರು ಲಾರಿ ಚಾಲಕರನ್ನ ಸುಲಿಗೆ ಮಾಡಿ ಹಣ ಪೀಕ್ತಿದ್ದಾರೆ. ಆಂಧ್ರದಿಂದ ಬರೋ ಲಾರಿಗಳೇ ಇವರ ಟಾರ್ಗೆಟ್. ಪೊಲೀಸರ ವಸೂಲಿಯ ದಂಧೆ ವಿರುದ್ಧ ಕೆಲ ಸಂಘಟನೆ ಮುಖಂಡರು ದೂರು ನೀಡಿದ್ದು ಶಿಸ್ತು ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಇವತ್ತು ಅಕ್ರಮ ದಂಧೆ ನಡೀತಾರಂಥದ್ದು, ಲಾರಿ ಏನು ಅಕ್ರಮವಾಗಿ ನಡೆಸ್ತಾ ಇರ್ತಕ್ಕಂಥ ದಂಧೆಗಳಿಗೆ ಅವರೇ ಬಂದು ವಾಲಂಟ್ರಿಯಾಗಿ ದುಡ್ಡು ಕೊಡಂಥ ವ್ಯವಸ್ಥೆ ಇರ್ಬೋದು, ವಸೂಲಿ ಮಾಡ್ತಾರಂಥ ವ್ಯವಸ್ಥೆ ಇರ್ಬೋದು. ಅದಕ್ಕೆ ಅಲ್ಲಿರೋಂಥ ಆರಕ್ಷಕ ಉಪನಿರೀಕ್ಷಕರು ಕಡಿವಾಣ ಹಾಕೋಕ್ಕಾಗ್ತಾ ಇಲ್ಲ. ಹೋಮ್ ಗಾರ್ಡ್ಗಳನ್ನ ಇಟ್ಕೊಂಡು ಇವತ್ತು ನಾವು ದುಡ್ಡು ವಸೂಲಿ ಮಾಡ್ತಾರಂಥದ್ದು.
ಅಂತಾರಾಜ್ಯ ಗಡಿ ಭದ್ರತೆ ದೃಷ್ಟಿಯಿಂದ ಗೌನಿಪಲ್ಲಿ ಮತ್ತು ರಾಯಲ್ಪಾಡುವಿನಲ್ಲಿ 2 ಠಾಣೆಗಳನ್ನ ಸ್ಥಾಪಿಸಲಾಗಿದೆ. ರಕ್ತಚಂದನ, ಪ್ರಾಣಿಗಳ ಮಾಂಸ ಹಾಗೂ ಇನ್ನಿತರೆ ಸ್ಮಗ್ಲಿಂಗ್ ನಡೆಯೋದನ್ನ ತಡೀರಪ್ಪ ಅಂದ್ರೆ ಪೊಲೀಸರು ಹೀಗೆ ವಸೂಲಿ ಮಾಡ್ತಿದ್ದಾರೆ.
ಈ ರಸ್ತೆ ಮುಖೇನ ಬರುವಂಥ ಯಾವುದೇ ಗಾಡಿಗಳಾಗಿರ್ಬೋದು, ಆ ಗಾಡಿಗಳನ್ನು ತಪಾಸಣೆ ಮಾಡದೇನೆ ಪೊಲೀಸ್ನವರು ವಾಲಂಟಿಯರಾಗಿ ಡ್ರೈವರ್ಗಳು ತಗೊಂಡೋಗಿ ಸ್ಟೇಷನ್ ಒಳಗಡೆ ದುಡ್ಡು ಕೊಟ್ಟು ಬರ್ತಾರೆ ಅಂತಂದರೆ ಆ ಗಾಡಿಗಳಲ್ಲಿ ಏನೇ ಬಂದ್ರೂ ಅದನ್ನು ಪರೀಕ್ಷೆ ಮಾಡದೆ ತಪಾಸಣೆ ಮಾಡದೆ ಕಳಿಸ್ಕೊಡ್ತಾ ಇರೋದ್ರಿಂದ ಅದು ನೇರವಾಗಿ ಬೆಂಗಳೂರಿಗೆ ಸಂಪರ್ಕ ಹೊಂದಿರುವಂಥ ರಸ್ತೆ. ಮತ್ತೇನಲ್ಲಿ ಠಾಣೆಯಲ್ಲಿ ಎಲ್ಲ ಜವಾಬ್ದಾರಿ ಇರತಕ್ಕಂಥವ್ರು ಏನು ಅಧಿಕಾರಿಗಳಿದ್ದಾರೆ, ಅವರು ಇದನ್ನು ನಿರ್ಲಕ್ಷ್ಯ ಮಾಡ್ತಿರೋಂಥದ್ದು ಕಂಡ್ರೆ ಎಲ್ಲೋ ಒಂದು ಕಡೆ ಮೇಲಧಿಕಾರಿಗಳ ನಿರ್ಲಕ್ಷ್ಯ ಕೂಡ ಇದೆಯಾ ಇದರಲ್ಲಿ ಅನ್ನುವಂಥದ್ದು ಸಾಮಾನ್ಯ ಜನರಲ್ಲಿ ಮಾತಾಡ್ತಕ್ಕಂಥ ಮಾತು.
ಮಾಜಿ ಸ್ಪೀಕರ್ ತವರಲ್ಲಿ ಇಂತಹ ರೋಲ್ ಕಾಲ್ ಕೇಂದ್ರಗಳು ಸಾಕಷ್ಟಿವೆ ಎನ್ನಲಾಗಿದೆ. ಖಡಕ್ ಅಧಿಕಾರಿ ಎನಿಸಿಕೊಂಡಿರೋ ಎಸ್ಪಿ ಕಾರ್ತಿಕ್ ರೆಡ್ಡಿ ಖದರ್ ತೋರಿಸಬೇಕಿದೆ. ರಘುರಾಜ್, news 18 Kannada, Kolar.